ಕುಡ್ಲ ಜೈಲ್ತಾದಿದ ಕೈತಲ್ಡು ಕೇಂದ್ರ ಕಚೇರಿಯನ್ನು ಪಡೆದುಪ್ಪುನ ದಕ್ಷಿಣ ಕನ್ನಡ ಜಿಲ್ಲಾ ಕೋಳಿ ಸಾಕಣೆದಾರರ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತದ 2025-2030 ಮುಟ್ಟದ ಹೊಸ ಪದಾಧಿಕಾರಿಗಳ ಆಯ್ಕೆ ಇಂಚಗು ನಡೆದದು. ದಯಾನಂದ ಅಡ್ಯಾರ್ ಅಧ್ಯಕ್ಷರಾದ, ಜಯಪ್ರಕಾಶ್ ಕೆ ಉಪಾಧ್ಯಕ್ಷರಾದ ಅವಿರೋಧವಾದ ಪುನರಾಯ್ಕೆಯಾಯರು. ಚುನಾವಣಾಧಿಕಾರಿಯಾದ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರ ಸಂಘದ ಉಪನಿಬಂಧಕರ್ನ ಕಚೇರಿದ ಸಹಕಾರ ಅಭಿವೃದ್ಧಿ ಅಧಿಕಾರಿ ಶಿವಲಿಂಗಯ್ಯ ಚುನಾವಣಾ ಪ್ರಕ್ರಿಯೆಯನ್ನು ನಡಪಾದು ಕೊರ್ದು ದಯಾನಂದ ಅಡ್ಯಾರ್ ಅಧ್ಯಕ್ಷರಾದ, ಜಯಪ್ರಕಾಶ್ ಕೆ ಉಪಾಧ್ಯಕ್ಷರಾದ ಅವಿರೋಧವಾದ ಆಯ್ಕೆಯಾತೇರು ಪಡೆದು ಘೋಷಣೆ ಮಲ್ತೇರು. ಅಂಚನೆ ಪೊಸತ್ತಾದ ಆಯ್ಕೆಯಾಯಿನ ನಿರ್ದೇಶಕ ಮಂಡಳಿ ಸದಸ್ಯರಿಗೆ ಪ್ರಮಾಣ ಪತ್ರನ ಒಪ್ಪಿಯಾಯಿರು.
5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿ ನಿರ್ದೇಶಕರು ಹಾಗೂ ನಂತರದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಚುನಾವಣಾ ಮೂಲಕ ಆಯ್ಕೆ ಮಾಡಲು ಸಹಕಾರ ಸಂಘಗಳ ಉಪ ಜಂಟಿ ನಿಬಂಧಕರು ಮೈಸೂರು ಹಾಗೂ ಪ್ರಾಧಿಕಾರದವರು ರಿಟರ್ನಿಂಗ್ ಅಧಿಕಾರಿಯನ್ನು ನೇಮಕ ಮಾಡಿ ನನ್ನನ್ನು ನೇಮಿಸಿದರು. ಅದೇ ರೀತಿ ನಿಮ್ಮ ಸಂಘದ ಬೈಲ ಪ್ರಕಾರ ಒಟ್ಟು 12 ಜನ ಚುನಾಯಿತ ನಿರ್ದೇಶಕರುಗಳನ್ನು ಆಯ್ಕೆ ಮಾಡಬೇಕಾಯಿತು. ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕಕ್ಕೆ 29/25ಕ್ಕೆ ಒಟ್ಟು 10 ಜನ ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಶ್ರೀ ದಯಾನಂದ ಅಡ್ಯಾರ್, ಶ್ರೀ ಗಣೇಶ್ ಕೆ, ಶ್ರೀ ಜಯಪ್ರಕಾಶ್, ಶ್ರೀ ಅರುಣ್, ಶ್ರೀಮತಿ ಪಾರ್ವತಿ ಭೋಜರಾಜ್, ಶ್ರೀಮತಿ ಸುಜಯ ಹೇಮಚಂದ್ರ, ಶ್ರೀ ಶ್ರೀನಿವಾಸ್, ಶ್ರೀಮತಿ ಪ್ರಭಾ ಮಾಲಿನಿ, ಶ್ರೀ ದಿನೇಶ್ ಹಾಗೂ ಶ್ರೀ ನೀಲಪ್ಪ ನಾಯಕರವರು ನಾಮಪತ್ರ ಸಲ್ಲಿಸಿರ್ತಾರೆ. 22ಕ್ಕೆ ಎಲ್ಲ ನಿರ್ದೇಶಕರುಗಳನ್ನು ಯಾವುದೇ ಸ್ಪರ್ಧೆ ಇಲ್ಲದೇ ಅವಿರೋಧವಾಗಿ ಆಯ್ಕೆ ಮಾಡಲಾಗಿರುತ್ತದೆ.
ನಾಳೆಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಮಾಡಲು ನೋಟಿಸ್ ನೀಡಲಾಗಿತ್ತು. ಅಂದರೆ ನಾಳೆದ ಇವತ್ತೇ ಮುಗಿಸ್ತಾ ಇದ್ದೀವಿ. ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ದಯಾನಂದ ಅಡ್ಯಾರ್ ಅವರು ನಾಮಪತ್ರ ಸಲ್ಲಿಸಿರ್ತಾರೆ. ಇವರ ನಾಮಪತ್ರಕ್ಕೆ ಸೂಚಕರಾಗಿ ಶ್ರೀ ಜಯಪ್ರಕಾಶ್ ಅವರು ಸಹಿ ಮಾಡಿರ್ತಾರೆ ಹಾಗೂ ಅನುಮೋದಕರಾಗಿ ಶ್ರೀಮತಿ ಪಾರ್ವತಿ ಭೋಜರ್ ಅವರು ಸಹಿ ಮಾಡಿರ್ತಾರೆ. ಈ ನಾಮಪತ್ರ ಕ್ರಮಬದ್ಧವಾಗಿರುವುದರಿಂದ ಅಂಗೀಕರಿಸಿರುತ್ತೇನೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಜಯಪ್ರಕಾಶ್ ರವರು ನಾಮಪತ್ರ ಸಲ್ಲಿಸಿರ್ತಾರೆ. ಇವರ ನಾಮಪತ್ರಕ್ಕೆ ಸೂಚಕರಾಗಿ ಶ್ರೀ ದಯಾನಂದ ಅಡ್ಯಾರ್ ಹಾಗೂ ಅನುಮೋದಕರಾಗಿ ಶ್ರೀಮತಿ ಪ್ರಭಾಮಾಲಿನಿಯವರು ಸಹಿ ಮಾಡಿರ್ತಾರೆ. ಈ ನಾಮಪತ್ರವು ಕೂಡ ಸರಿ ಇರುವುದರಿಂದ ಅಂಗೀಕರಿಸಿರುತ್ತೇನೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬೊಬ್ಬರೇ ನಾಮಪತ್ರ ಸಲ್ಲಿಸಿರುವುದರಿಂದ ದಕ್ಷಿಣ ಕನ್ನಡ ಜಿಲ್ಲಾ ಕೋಳಿ ಸಾಕಣೆದಾರರ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ, ಜೈಲು ರಸ್ತೆ, ಮಂಗಳೂರು ಇದರ ನೂತನ ಅಧ್ಯಕ್ಷರಾಗಿ ಶ್ರೀ ದಯಾನಂದ ಅಡ್ಯಾರ್ ಅವರು ಅವಿರೋಧವಾಗಿ ಚುನಾಯಿತರಾಗಿದ್ದಾರೆ ಎಂದು ಘೋಷಣೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಶ್ರೀ ಜಯಪ್ರಕಾಶ್ ರವರು ಅವಿರೋಧವಾಗಿ ಚುನಾಯಿತರಾಗಿದ್ದಾರೆ ಎಂದು ಈ ಮೂಲಕ ಘೋಷಣೆ. ಚುನಾಯಿತರಾಗಿರುವ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರುಗಳು ಹಾಗೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ನನ್ನ ಪರವಾಗಿ ಹಾಗೂ ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಸಹಕಾರ ಚುನಾವಣಾ ನಿಯಮಾನುಸಾರ ಚುನಾಯಿತರಾಗಿರುವ ಎಲ್ಲ ನಿರ್ದೇಶಕರುಗಳಿಗೆ ಚುನಾವಣಾ ಪ್ರಮಾಣ ಪತ್ರ ವಿತರಣೆ.
2025-30ನೇ ಸಾಲದ ಅಧ್ಯಕ್ಷರಾದ ಪುನರಾಯ್ಕೆಯಾಯಿನ ದಯಾನಂದ ಅಡ್ಯಾರ್ ಪಾತಿರಂದು ತನ್ನನ್ನು ಪುನರಾಯ್ಕೆ ಮಲ್ತಿನೆಕ್ ನಿರ್ದೇಶಕ ಮಂಡಳಿಗೆ ಸೊಲ್ಮೆ ಸಂದಾದ ದುಂಬುದ ದಿನೊಕ್ಲೆಡ್ ಸಂಘದ ಅಭಿವೃದ್ಧಿಗಾದ ನನನಾತ್ ಮಾತೆರ್ಲ ಒಟ್ಟಾದ ಶ್ರಮಿಸುಗ ಇಂದೆಕ್ ಮಾತಾ ನಿರ್ದೇಶಕರು ಸದಸ್ಯರೇನ ಸಹಕಾರ ಬೋರ್ಡ್ ಪಣದು ಕೇನುಂಡೇರು.
ಅಭಿವೃದ್ಧಿಯ ರೂವಾರಿಗಳಾದ ನನ್ನ ಸನ್ಮಿತ್ರರಾದ ಎಲ್ಲ ನಿರ್ದೇಶಕ ಬಾಂಧವರೇ, ಸಂಘದ ನೆಚ್ಚಿನ ಹಾಗೂ ಪ್ರಾಮಾಣಿಕ ಸಿಬ್ಬಂದಿ ವರ್ಗದವರೇ, ನಮ್ಮ ಜೊತೆ ಹಲವಾರು ವರ್ಷಗಳಿಂದ ಸೇರಿಕೊಂಡು ನಮಗೆ ಸೂಕ್ತ ಮಾರ್ಗದರ್ಶನಗಳನ್ನು ನೀಡಿದಂತಹ ನಮ್ಮ ಪ್ರೀತಿಯ ಸ್ನೇಹಿತ ಬಂಧುಗಳೇ, ನಮ್ಮದು ದಕ್ಷಿಣ ಕನ್ನಡ ಜಿಲ್ಲಾ ಕೋಳಿ ಸಾಕಣೆದಾರರ ವಿವಿಧೋದ್ದೇಶ ಸಹಕಾರ ಸಂಘ ಸ್ಥಾಪನೆಯಾಗಿ ಸುಮಾರು 60 ವರ್ಷಗಳು ಕಳೆದಿದೆ. ನಾವು ಈ ಸಂಘದ ಆಡಳಿತ ಚುಕ್ಕಾಣಿಯನ್ನು ಹಿಡಿದು ಸುಮಾರು 23 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ಸುಮಾರು 23 ವರ್ಷಗಳಲ್ಲಿ ನಮ್ಮ ಸಂಘವು ಹಲವಾರು ರೀತಿಯ ಅಭಿವೃದ್ಧಿಯ ಕೆಲಸಗಳನ್ನು ನನ್ನ ನೆಚ್ಚಿನ ಹಾಗೂ ನನಗೆ ಸರಿಯಾಗಿ ಜೊತೆಗೂಡಿದ ನಮ್ಮ ನಿರ್ದೇಶಕರುಗಳ ಹಾಗೂ ಸಿಬ್ಬಂದಿ ವರ್ಗದವರ ಕೆಲಸದಿಂದ ಆಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಮಾರು ವರ್ಷಗಳಾದರೂ ಈ ಆಡಳಿತದ ಚುಕ್ಕಾಣಿಯನ್ನು, ಆಡಳಿತದ ಚುಕ್ಕಾಣಿ ಅಧ್ಯಕ್ಷ ಸ್ಥಾನವನ್ನು ನಾನೇ ವಹಿಸಿಕೊಂಡು ಬರಬೇಕು ಎಂಬುದು ನಿಮ್ಮೆಲ್ಲರ ಒಂದು ವಿಶ್ವಾಸದ ಪ್ರತೀಕ. ಈ ಬಾರಿ ನಾನು ತುಂಬ ಒತ್ತಾಯ ಮಾಡಿದೆ ನಮ್ಮ ಉಪಾಧ್ಯಕ್ಷರಿಗೆ, ನೀವು ಈ ಸರ್ತಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಿ, ನಾನು ಜೊತೆಗಿದ್ದೇನೆ, ಜೊತೆಯಾಗಿ ಕೆಲಸ ಮಾಡೋಣ ಅಂತ ರಿಕ್ವೆಸ್ಟ್ ಮಾಡಿದರು. ಅವರು ಅದಕ್ಕೆ ಒಪ್ಪಲಿಲ್ಲ. ಅಧ್ಯಕ್ಷ ಸ್ಥಾನವನ್ನು ನೀನೇ ಸ್ವೀಕಾರ ಮಾಡಬೇಕು ಅಂತೇಳಿ ಹೇಳಿದ ಪ್ರಕಾರ ನಾನು ಅವರಿಗೆ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಡುವುದನ್ನು ಅದು ತಪ್ಪಿದಂತಾಗಿದೆ. ಆದರೆ ನಾನು ಓರ್ವರಲ್ಲಿ ಮಾತ್ರ ನೀನು ವಹಿಸಿಕೊಳ್ಳು ಅಂತೇಳಿ ಹೇಳಿದ್ದು. ಆದರೆ ನಿಯಮಾನುಸಾರ ಇವತ್ತು ಬೆಳಿಗ್ಗೆ ನಾವೆಲ್ಲರೂ, ನಮ್ಮ ನಿರ್ದೇಶಕರು ಎಲ್ಲರೂ ಸೇರಿ ನಾವು ಒಂದು ಸಭೆಯನ್ನು ನಡೆಸಿದೆವು. ಸಭೆಯನ್ನು ನಡೆಸಿದಾಗ ನಾನು ಇತರರು ಯಾರಾದರೂ ಸಂಘದ ಆಡಳಿತದ ಚುಕ್ಕಾಣಿಯನ್ನು ಹಿಡಿಯುತ್ತೀರಾ ಎಂಬುದಾಗಿ ಕೇಳಿಕೊಂಡೆ. ಹಾಗೂ ಉಪಾಧ್ಯಕ್ಷರು ಕೂಡ ಅವರ ಅಭಿಮತ ಇತ್ತು, ಯಾರಾದರೂ ಆಸಕ್ತಿ ಇದ್ದರೆ ಯಾರಿಗಾದರೂ ಬಿಟ್ಟುಕೊಡೋಣ ಎಂಬ ಅಭಿಮತ ಉಪಾಧ್ಯಕ್ಷರಲ್ಲೂ ಇತ್ತು. ಆದರೆ ಯಾವ ನಿರ್ದೇಶಕರು ಕೂಡ ಇದಕ್ಕೆ ಒಪ್ಪಲಿಲ್ಲ. ಅಧ್ಯಕ್ಷ ಸ್ಥಾನವನ್ನು ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ಈವರೆಗೆ ನೀವು ಚೆನ್ನಾಗಿ ನಡೆಸಿಕೊಂಡು ಬಂದಿದ್ದೀರಿ, ಆ ಸ್ಥಾನವನ್ನು ನಿಮಗೇ ಅಂತೇಳಿ ನಾವು ಸಂಪೂರ್ಣ ಒಪ್ಪಿಗೆಯನ್ನು ಕೊಡ್ತೇವೆ ಅಂತೇಳಿ ಹೇಳಿದ ಪ್ರಕಾರ ಇವತ್ತು ಬೆಳಿಗ್ಗೆ ಸನ್ಮಾನ್ಯ ಚುನಾವಣಾಧಿಕಾರಿಯವರ ಸನ್ಮುಖದಲ್ಲಿ ನಾವು ನಾಮಪತ್ರವನ್ನು ಸಲ್ಲಿಸಬೇಕಾಯಿತು. ಸದ್ರಿ ನಾಮಪತ್ರವನ್ನು ಪರಿಶೀಲಿಸಲಾಗಿ ಈಗ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನನ್ನನ್ನು ಅಧ್ಯಕ್ಷ ಅಂತೇಳಿ ಆಯ್ಕೆ ಮಾಡಿದ್ದಾರೆ. ಹಾಗೆ ಜಯಪ್ರಕಾಶ್ ರವರನ್ನು ಉಪಾಧ್ಯಕ್ಷ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ನಿಮಗೆ ಹೇಳಬಯಸುವುದೇನೆಂದರೆ, ತಾವು ಈವರೆಗೆ ಕೊಟ್ಟ ಸಹಕಾರದಿಂದ ಈ ಸಂಘವು ಬೆಳೆದಿದೆ. ಇನ್ನು ಮುಂದೆಯೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ನಿರ್ದೇಶಕರಿಂದ, ಸಿಬ್ಬಂದಿ ವರ್ಗದಿಂದ ಹಾಗೂ ಮೊಟ್ಟ ಮೊದಲಾಗಿ ನಮ್ಮ ಗ್ರಾಹಕರು ನಮಗೆ ಅತೀವ ಸಲಹೆ, ಅತೀವ ಸಹಕಾರ ಇದನ್ನು ನೀಡ್ತಿರುವವರು ನಮ್ಮ ಗ್ರಾಹಕರು. ಗ್ರಾಹಕರು ನೀಡಿರುವ ಸಹಕಾರದಿಂದ, ಅವರ ಹುಮ್ಮನಸ್ಸಿನಿಂದ ನಾವು ಕೆಲಸ ಮಾಡ್ತೇವೆ. ಅವರು ನಮಗೆ ಕೊಟ್ಟಿರುವಂತಹ ಸಹಕಾರಕ್ಕೆ ಇನ್ನು ಮುಂದೆಯೂ ಅವರು ಕೊಡುವಂತಹ ಸಹಕಾರವನ್ನು ನಿರೀಕ್ಷಿಸುತ್ತಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕೊನೆಯದಾಗಿ ನಾವು ನಮ್ಮ ಆಡಳಿತ ಮಂಡಳಿ ಇವರ ಮೇಲೆ ವಿಶ್ವಾಸವಿಟ್ಟು, ಯಾರಾದರೂ ಗ್ರಾಹಕರು ಬಂದರೆ ಅಲ್ಲಿ ಪ್ರಥಮವಾಗಿ ನೋಡ್ತಾರೆ ಯಾರು ಈ ಸಂಘದ ಅಧ್ಯಕ್ಷರು, ಯಾರು ಯಾರೆಲ್ಲ ನಿರ್ದೇಶಕರು ಇದ್ದಾರೆ ಎಂಬುದನ್ನು ಬೋರ್ಡಿನಲ್ಲಿ ಬರೆದಿರ್ತೇವೆ. ಆ ಬೋರ್ಡನ್ನು ನೋಡಿ ನಮಗೆ ಬರುವಂತಹ ನಮ್ಮ ಸಂಸ್ಥೆಯ ಸದಸ್ಯರು ಠೇವಣಿಗಳನ್ನು ವಿಶ್ವಾಸದಿಂದ ಇಡ್ತೇವೆ. ಈಗಿನ ಕಾಲದಲ್ಲಿ ವಿಶ್ವಾಸ ಇರುವುದೇ ಒಂದು ದೊಡ್ಡ ಒಂದು ಸಂಗತಿ. ಆ ವಿಶ್ವಾಸದಿಂದ ಠೇವಣಿಗಳನ್ನು ಇಟ್ಟು ಆ ಠೇವಣಿಗಳಿಂದ ನಾವು ಆ ಠೇವಣಿಗಳನ್ನು ಬೇರೆ ಯಾರಿಗೆ ಉಪಯೋಗ ಆಗ್ತದ, ಯಾರಿಗೆ ಅಗತ್ಯ ಉಂಟು ಅವರಿಗೆ ಸಾಲವನ್ನು ಕೊಡ್ತಾ ಇದ್ದೇವೆ. ನಮಗೆ ನಿರೀಕ್ಷೆಗಿಂತ ಮೀರಿ ಕೂಡ ನಾವು ಯಾರಲ್ಲೂ ಈಗ ನೀವು ಠೇವಣಿ ಇಡಿ ನಮ್ಮ ಸಂಘದಲ್ಲಿ ಅಂತೇಳಿ ಕೇಳಿಕೊಳ್ಳುವಂಥ ಪ್ರಮೇಯ ಬರುವುದಿಲ್ಲ. ಅವರಾಗಿಯೇ ಬಂದು ವಿಶ್ವಾಸದಿಂದ ಠೇವಣಿಗಳನ್ನು ಇಡ್ತಾರೆ. ಅವರ ವಿಶ್ವಾಸಕ್ಕೆ ನಾವು ಎಂದಿಗೂ ಚಿರಋಣಿಯಾಗಿದ್ದೇವೆ. ಅವರೆಲ್ಲರ ಸಹಕಾರ, ಕೆಲವರು ಇಲ್ಲಿ ಠೇವಣಿ ಇಡುವವರು ಬಂದಿದ್ದಾರೆ, ಹಾಗೆ ಸಾಲವನ್ನು ಪಡ್ಕೊಂಡವರು ಕೂಡ ನಮ್ಮ ಜೊತೆ ಇದ್ದಾರೆ. ಒಟ್ಟಿಗೆ ನಮ್ಮ ನಿಮ್ಮೆಲ್ಲರ ಬಾಂಧವ್ಯ ಈ ರೀತಿ ಒಳ್ಳೆಯ ರೀತಿಯಲ್ಲಿ ಇರಲಿ ಅಂತೇಳಿ ಕೇಳಿಕೊಳ್ಳುತ್ತಾ, ನಿಮ್ಮ ಒಂದು ಸಹಕಾರ ಹಾಗೂ ನೀವು ನಮ್ಮ ಮೇಲೆ ಇಟ್ಟಿರುವಂಥ ವಿಶ್ವಾಸಕ್ಕೆ ನಾವೆಲ್ಲರೂ ಚಿರಋಣಿ. ಹಾಗೇನೆ ನೀವು ಇಟ್ಟಿರುವ ವಿಶ್ವಾಸಕ್ಕೆ ನಾವು ಯಾವುದೇ ಒಂದು ರೀತಿಯಲ್ಲಿ ಧಕ್ಕೆ ಬಾರದ ರೀತಿಯಲ್ಲಿ ಕೆಲಸ ಮಾಡ್ತೇವೆ. ಸಂಘದ ಹಿತದೃಷ್ಟಿಯೇ ನಮಗೆ ಮುಖ್ಯವಾದದ್ದು ಎಂಬುದನ್ನು ತಮ್ಮೆಲ್ಲರಿಗೆ ನಾನು ತಿಳಿಯ ಬಯಸುತ್ತಾ, ನಿಮ್ಮೆಲ್ಲರ ಸಹಕಾರಕ್ಕೆ ಮಗದೊಮ್ಮೆ ವಂದಿಸುತ್ತಾ, ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಈ ಒಂದು ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಂತಹ ನಮ್ಮ ಚುನಾವಣಾಧಿಕಾರಿಯಾದ ಮಾನ್ಯ ಶಿವಲಿಂಗ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಸಲ್ಲಿಸಲು ಇಷ್ಟಪಡ್ತಾ ಇದ್ದೇನೆ. ಜೈ ಭಾರತ್ ಮಾತಾ, ಜೈ ಸಹಕಾರ.
ಹೊಸ ಅಧ್ಯಕ್ಷರು ಉಪಾಧ್ಯಕ್ಷರಾದ ಅಧಿಕಾರ ವಹಿಸೊಂಡಿನ ದಯಾನಂದ ಅಡ್ಯಾರ್ ಬೊಕ್ಕ ಜಯಪ್ರಕಾಶ್ ರೆಗ್ ನಿರ್ದೇಶಕ ಮಂಡಳಿ ಸದಸ್ಯರು ಅಭಿನಂದನೆ ಸಂದಾಯರು. ನಿರ್ದೇಶಕ ಮಂಡಳಿ ಸದಸ್ಯರು ಶ್ರೀಮತಿ ಪಾರ್ವತಿ ಭೋಜರಾಜ್, ಶ್ರೀನಿವಾಸ್ ಗಣೇಶ್, ಶ್ರೀಮತಿ ಪ್ರಭಾ ಮಾಲಿನಿ, ಶ್ರೀಮತಿ ಸುಜಯ ಹೇಮಚಂದ್ರ, ಅರುಣ್ ಕುಮಾರ್, ನೀಲಪ್ಪ ನಾಯಕ್, ದಿನೇಶ್, ನಾಮನಿರ್ದೇಶಿತ ಸದಸ್ಯರು ಡಾಕ್ಟರ್ ಅಶೋಕ್ ಕೆಆರ್, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ತನುಜಾ ಈ ಪೊರ್ತೋಟುಗೇತೆರು.
ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಈ ನಮ್ಮ ಸಭಾಂಗಣದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರಾದ ಡಾಕ್ಟರ್ ಅಶೋಕ್ ಅವರು, ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ನಮ್ಮೊಡನೆ ಬಂದು ನಮ್ಮೊಡನೆ ಇಷ್ಟು ಹೊತ್ತು ನಿಂತು ನಮ್ಮ ಕಾರ್ಯಕ್ರಮವನ್ನು ಆಲಿಸಿ ಸಹಕರಿಸಿದ ತಮ್ಮೆಲ್ಲರಿಗೂ ಪ್ರೀತಿಪೂರ್ವವಾದ ಧನ್ಯವಾದಗಳು.
ಮಾಡಿದ್ದೇವೆ. ಈಗ ಅದನ್ನು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೇವೆ.